ಈಗ ಇಲ್ದ್ರ ಅಂಜನಾದ್ರಿ ಬಂದು ರೀ. ಅಲ್ಲಿ ಏನ್ ಮ್ಯಾಗ ನೋಡ್ತಿರ್ಲ ಗುಡಿ, ಅದಿಲ್ದ್ರ ಅಂಜನಾದ್ರಿ ಗುಡಿ ಐತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ನೋಡ್ರಿ ಜಾಗ ಹೆಂಗೈತ್ರಿ ಭಾಯ್. ಜೈ ಬಜರಂಗ್ ಬಲಿ. ಇದಿಲ್ದ್ರ ರಿಯಲ್ ಹನುಮಂತನ ಕಾಲ್ ಸಿಕ್ಕೈತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ದ್ರ ಅಂಜನಾದ್ರಿ ಹೊಂಟಿದವ್ರಿ. ಪಾರ್ಟ್ 1ದಾಗ ನಿಮ್ಗೆ ಇಲ್ಲದ್ರ ಭತ್ತಾರ ಯಾವ ಥರ ಇರ್ತೈತಿ ಮತ್ತು ರಾಶಿ ಯಾವ ಥರ ಮಾಡಕತ್ರು, ಅದ್ರ ಮಷಿನ್ ಯಾವ ಥರ ಇರ್ತೈತಿ ಮತ್ತು ಇಲ್ದ್ರ ಒಣಸ್ಕಾರ ಯಾವ ಥರ. ಇಲ್ದ್ರ ಟೈಮ್ 12 ಗಂಟೆ ಐತ್ರಿ, 12 ಗಂಟೆ ಆಸ್ಪಾಸ್ ಆಗೈತಿ. ಇನ್ನೂ ಇಲ್ದ್ರ ಬೆಳಿಗ್ಗೆಯಿಂದ ಯಾನ ಇಲ್ಲ. ಚಾಯನ್ ಕೊಡ್ತಾವ ನೋಡಲ್ಲಿ, ಕ್ಯಾಂಪಿಂಗ್ ಸ್ಟೋವ್ ಮತ್ತು ಗ್ಯಾಸ್ ಅಂತ ಚಾ ಮಾಡಿ ಕೊಡ್ತಾವ. ಅದಾದ ಕೂಡಲೇ ಯಾನ ಇಲ್ಲ. ಈಗ ಇಲ್ದ್ರ ಇಲ್ಲಿ ಒಂದು ಅಕ್ಕ ಊರು ಯಾವ್ದು ಏನಂದ್ರಿ? ಬಸಾಪುರ್. ಬಸಾಪುರ್ ಊರ್ದಾಗ ಇದಾವ್ರಿ. ಇಲ್ಲದ್ರ ಯಾರ ತಿನ್ಬೇಕು ಅನ್ಕೋದು ಇಲ್ದಿದ್ರ ಇಲ್ಲಿ ನೋಡಿ, ಇಲ್ಲಿ 2 ಬಜ್ಜಿ ಮತ್ತು ಪುಲಾವ್ ಕೊಟ್ಟಾರ್ರಿ. ಅಂತ ಹಂಗೆ ದೋಸೆನೂ ಮಾಡ್ಕೇಳೈತಿ, ಬರಾತೈತಿ ತಿನ್ನೋಣ್ರಿ ಅತ. ತಿಂದಿದ್ರೆ ಇಲ್ಲಿಂದ ಏನ ಅಂಜನಾದ್ರಿ 7 ಕಿಲೋಮೀಟ್ರ್ ಐತಂತ. ಅವ್ರೊಬ್ಬರು ನನಗೆ ಹೇಳಿದ್ರು 6 ಕಿಲೋಮೀಟ್ರ್ ಐತೆ ಅಂತ. ಇಲ್ಲಿ ಮುಂದೆ ಬರೋಣ ಗೊತ್ತೈತಿ 7 ಕಿಲೋಮೀಟ್ರ್ ಐತಿ.
ಹಿಂಗೈತಿ.
ಇನ್ನೂ ಹೋಗೋದೈತ್ರಿ ಭಾಳ. ಇದು 1-2 ಗಂಟೆ ತನಕ ಹೋದವು. ಉರಿತೆ ತಿರ್ಗ್ಯಾನ್ರಿ ಅಂತ ಇಲ್ರ ಇದನ್ನ ಎಂಜಾಯ್ ಮಾಡ್ರಿ ಮೀಲ್. ಈ ಮಧ್ಯಾಹ್ನ 12 ಗಂಟೆ ಐತ್ರಿ. ಈಗ ನಾಷ್ಟ ಮಾಡಿದ್ವು. ನಾಷ್ಟ ಎಲ್ಲ ಆಯಿತು. ಗಾಡಿಗಳು ಯಾವ ನಿಲ್ಸುವಾರ್ರಿ ಅದಕ್ಕೆ ಇಲ್ದಿದ್ರೆ ಅಣ್ಣನೊಬ್ಬರು ಸಬ್ಸ್ಕ್ರೈಬರ್ ಸಿಕ್ಕರು. ಅವ್ರು ಇಲ್ದಿದ್ರ ಆಟೋ ಅವ್ರು ತರ್ತಾರೆ. ಅವ್ರಂದ್ರೆ ನಿಮ್ಮನ್ನ ಬಿಟ್ಟು ಬರ್ತಾ ಅಂತಂದ್ರು ಆಟೋ ತರ್ಕ ಹೋಗ್ಯಾರು. ಅವ್ರು ಆಟೋ ತೊಗೊಂಡು ಇಲ್ದಿದ್ರೆ ಅವ್ರ ಆಟೋದಾಗ ಕೂತ ಅಂಜನಾದ್ರಿ ಹೋಗ್ರಿ ಆತ. ಈಗ ಇಲ್ದ್ರ ಅಂಜನಾದ್ರಿ ಬಂದು ರೀ. ಅಲ್ಲಿ ಏನ್ ಮ್ಯಾಗ ನೋಡ್ತಿರ್ಲ ಗುಡಿ, ಅದಿಲ್ದ್ರ ಅಂಜನಾದ್ರಿ ಗುಡಿ ಐತಿ. ಇವ್ರಿಲ್ದ್ರ ಅನ್ನ ಈಗ ತಂದ್ಬಿಟ್ರಿ. ಬೈನ್ ಸಬ್ಸ್ಕ್ರೈಬರ್ ಅದಾರು, ಫಾಲೋವರ್ಸ. ಇನ್ನಿಲ್ದ್ರ ಮಂದಿ ಭಾಳ ಐತ್ರಿ ಇವತ್ತಿಲ್ದ್ರ. ಐತಾರ ಇದ್ಲಿ, ಅದಕ್ಕೋಸ್ಕರ ಮಂದಿ ಭಾಳ ಐತಿ. ಈಗ ಸ್ಟೆಪ್ ಮ್ಯಾಗ ಅಲ್ಲಿಗೆ ಬರುವಾಗ ಕಾಣಿಸ್ತ್ರಿ.
ಓಕೆ.
ಸ್ಟೆಪ್ ಮ್ಯಾಗ ಮಂದಿ ಹಿಡ್ಸೋದು ಹಂಗೈತಿ. ಏನೆಲ್ಲ ಹುಡುಗರು ವಿಡಿಯೋ ನೋಡ್ತಾರಂತ ನೋಡ್ರಿ. ಯಾವ್ದವ್ರ? ಹಾಂ, ಗದಗ್ದವ್ರ. ಸಾವಕಾಶ. ಇಲ್ಲದ್ರ ಸ್ಟೆಪ್ಸ್ ಏರ್ಕೋರಿ.
ಜೈ ಶ್ರೀರಾಮ್
ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅನ್ಕೋತ ಹೋಗ್ರಿ ಅಂತ. ಮಸ್ತ್ ಬೇಕು. ಕೈಕಲ್ ಮತ್ತೆ ತೊಗೊಂಡು ಫ್ರೆಶ್ ಆದ್ರಿ. ಕೆಳಗಿಲ್ದ್ರ ಪ್ರಭು ಶ್ರೀರಾಮ್ ಅವ್ರ ಮೂರ್ತಿ ಬಿ ಐತಿ. ಅದನ್ನ ನೋಡಿದ್ರಲ್ಲಿ ನಿಮ್ಗೆ ವಿಡಿಯೋ ಅದು.
ದೇವ್ರಿಗೆ ಬಂದಿರಿ ನಾವು ಫ್ಯಾಮ್ಲಿ.
ಅಲ್ಲಿಂದ ನಡ್ಕೋತ ಬರ್ಕೋರ್ಲ ಯಾಕೆ 2 ದಿವಸ ಆಯ್ತು. ಶಕ್ತಿ ಸ್ವಲ್ಪ ವೀಕ್ ಆಗೈತಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಫೈನಲಿ ಗುಡಿ ಹತ್ರ ಬಂದ್ರಿ, ಸ್ಟೆಪ್ಸ್ ಏರಿ. ಇವತ್ತು ಶನಿವಾರ ಐತಾರ ಐತಿಲ್ಲ, ಅದ್ರ ಸಲುವಾಗಿ ಲೈನ್ ಭಾಳ ಇತ್ತು.
ಗದ್ಲ ಭಾಳ ಐತಿ.
ಗದ್ದಲ ಫುಲ್ ಐತಿ.
ನಿನ್ನೆ ಅಷ್ಟಿಲ್ಲ.
ಇನ್ನೇನು ಗುಡಿ ನೋಡ್ತಿಲ್ಲ, ಅದಾಗ ಹನುಮಂತನ ಗುಡಿ ರೀ, ಜನ್ಮಸ್ಥಳ. ನಾವು ಇಡ್ತಾಗ ಹೇಳ್ಕದ್ರಲ್ಲ ಸ್ಟೆಪ್ಸ್ ಅಷ್ಟು ಅಷ್ಟಿದಾವ ಇಷ್ಟಿದಾವ ಅಂತ. ಸ್ಟೆಪ್ಸ್ ಇಲ್ಲದ್ರಿ ಕರೆಕ್ಟ್ ಇಲ್ಲಿ ಬರ್ದಾರ ನೋಡ್ರಿ.
575.
575 ಸ್ಟೆಪ್ಸ್ ಇದಾವೆ.
ನಾ ಹೇಳಿದ್ದಿಲ್ಲ ಅಲ್ಲಿ.
ಹಾಂ ರೀ, ಇಲ್ಲಿ ಬರ್ದಾರ ನೋಡ್ರಿ, 575 ಸ್ಟೆಪ್ಸ್ ಇದಾವೆ ರೀ. ಜೈ ಶ್ರೀರಾಮ್. ಲಾಸ್ಟ್ ಟೈಮ್ ಬಂದಿದ್ರಲ್ಲಿ ಅಷ್ಟೇ ಅಂತ ಅಟ್ನಿಲ್ಲ ರೀ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಪೂರಾ ಇಲ್ಲೆಲ್ಲ ನಿಲ್ಲಕ್ಕೆ ಜಾಗ ಇಲ್ಲ ಆಗಿತ್ತು, ಮತ್ತು ಇಲ್ಲೆಲ್ಲ ನಿಲ್ಲಕ್ಕೆ ಜಾಗ ಇಲ್ಲ ಇತ್ತು, ಅಷ್ಟು ಜನ ಆಯಿತು. ಈ ಸಲ ಅಷ್ಟೇನು ಜನ ಇರುತ್ತೆ, ಸ್ವಲ್ಪ ಜನ ಕಮ್ಮಿ ಅದಾರ. ಇಲ್ದ್ರ ಮೊದಲು ಅಣ್ಣ ಮೊದಲು ದರ್ಶನ ತಗೊಂಡಲ್ಲ ಗುಡಿ ಹೋಗೋಣಂತ ನೋಡಿ. ಜೈ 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 ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್,
ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ ಜಯ ಶ್ರೀರಾಮ್, ಜಯ.
ಇಲ್ದ ಸ್ವಯಂಭೂ ಹನುಮಂತನ ದರ್ಶನ ಎಲ್ಲ ಐತ್ರಿ. 575 ಸ್ಟೆಪ್ಸ್ ಏರಿ ಬಂದು. ಮೊದಲಂದ್ರೆ ಏನ ಇಲ್ಲಿ ಪ್ರಸಾದ ಬಿ ಐತಿ, ಪ್ರಸಾದ ಮಾಡ್ರಿ ಅಂತ ನೋಡ್ರಿ. ಈ ಗುಡಿ ಐತ್ರಿ, ಆ ಕಡೆಯಿಂದ ಈಗ ಹಿಂಗೆ ಹೋಗಿ ಹಿಂಗೆ ಬಂದು ಅಲ್ಲಿಂದ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡು ಮತ್ತೆ ಹಿಂಗೆ ಸುತ್ತ ಒಳಗೊಂದು ಸುತ್ತಾಕಿ ಐತಿ ಹೊರಗೆ ಬರೋದೈತಿ. ಇಲ್ಲೆಲ್ಲ ಚಿತ್ರ ಎಲ್ಲ ಹೆಂಗೆ ತೆಗ್ದಾರ ನೋಡ್ರಲ್ಲ, ಏನಕ ತೋರ್ಸಿದ್ರಲ್ಲ ವಿಡಿಯೋದಾಗ ನೋಡಿ. ಈ ಥರದ ಚಿತ್ರ ತೆಗ್ದಾರ ರೀ, ರಾಮ ಲಕ್ಷ್ಮಣ ಎಲ್ಲ. ಮತ್ತು ಅಲ್ಲಿ ಭೀ ಐತಿ, ಅದ್ರಲ್ಲಿ ಟೆಂಟ್ ಅದೆಲ್ಲ ಐತಿ. ಮತ್ತು ಮಂಗ್ಯಾಗಳು ಭಾಳ ಕಡೆ ಅದಾವ್ರಿ ಇಲ್ಲಿ. ಇನ್ಕ ನಾನೊಂದು ವಿಡಿಯೋ ನೋಡ್ರಲ್ಲ ನೀವು ಹೆಂಗೈತಿ, ಭಾಳ ಕಡೆ ಐತ್ರಿ ಮಂಗ್ಯ. ಒಮ್ಮೆ ಬಂದಿಲ್ದ್ರ ನನ್ನ ತಲೆ ಮ್ಯಾಗ ನಾ ಬ್ಯಾಗ್ ತೆಗ್ದೇನಿ ರೀ, ಓಪನ್ ಮಾಡಿನೂ ಅದ್ರ ಸಲ ನನ್ನ ತಲೆ ಮ್ಯಾಗ ಬಂದು ಕೂಯ್ತು ಒಮ್ಮೆ ತಲೆ ಮ್ಯಾಗ ರೀ. ಇಮ್ಯಾಜಿನ್ ಮಾಡ್ರಿ ಯಾವ ಥರ ಇತ್ತಂತ ಫೋಟೋ ಸೀಸನ್ ಇದನ್ನ ಸಿಚುವೇಶನ್ ನೋಡ್ರಿ. ಮಂಗ್ಯಾಗಳು ಡಿಗಾ ಅದಾವ ಇಲ್ಲಿ. ಈಗ ಇಲ್ದಿದ್ರ ಇಲ್ಲಿ ದರ್ಶನ ಎಲ್ಲ ಐತ್ರಿ. ಏನಿಲ್ದ್ರ ನಿಮ್ಗೆ ಇಲ್ಲೇ ಒಂದು ಸೀಕ್ರೆಟ್ ಪ್ಲೇಸ್ ಐತ್ರಿ. ಪ್ಲೇಸ್ ಏನಂತ ಹೇಳೋಲ್ಲ, ಆ ಪ್ಲೇಸ್ ಇಲ್ದ್ರೆ ಈಗ ಹೊಂಟಿದವು, ನಿಮಗೂ ತೋರಿಸ್ತಾವಂತ. ನೋಡಿಲ್ರಿ ಹಿಂಗೆ ಪೂರಾ ಕಲ್ಲು ಐತ್ರಿ. ಈ ಕಲ್ಲದಾಗಿಲ್ದಿದ್ರ ಒಡೆದು ರೋಡ್ ಮಾಡಿದಾರ, ಹಾದಿ ಮಾಡಿದಾರ ಹೋಗಾಕ. ಪೈಲ ಇಲ್ದಿದ್ರೆ ಇಲ್ಲಿ ಹಾದಿಲಿ ಎಲ್ಲ ಐತ್ರಿ ಸ್ಟೆಪ್ಸ್ ಎಲ್ಲ. ಇಲ್ಲಿ ಯಾನ ಯಾನ ಎಲ್ಲ ಐತ್ರಿ. ಮೊದ್ಲಿನ ಮಂದಿ ಇಲ್ದಿದ್ರೆ ಹಿಂಗ ಕಲ್ಲು ಹೋದಂದ ಹಿಂಗ್ ಬಡ್ಡಾನ್ ಬಡ್ಡಾನ್ ಹಾಸಿ ಹಾಸಿ ಬರ್ತೀರಿ, ಬಡ್ಡಾಂದ ಮತ್ತೆ ಕಲ್ಲು ಮ್ಯಾಗಿಂದ ಏರಿ ಇಳದ ಹಂಗ ಬರ್ತೀರಿ. ಈಗ ಇಲ್ದಿದ್ರ ಕೆಲವೊಂದು ವರ್ಷಗಳಿಂದ ಈ ತರ ಹಾದಿ ಮಾಡಿದಾರಿ ಹಿಂಗ ಹೋಗಾಕ. ನೋಡ್ಲಿ ಇಲ್ಲಿ ಬಿ ಮತ್ತ ಗುಡ್ಡ ಐತಿ, ಮ್ಯಾಗ ಒಂದು ಇದನ್ನೈತಿ ಕಲ್ಲು, ದೊಡ್ಡ ಕಲ್ಲು, ಅದ್ರಾಗಿಂದ ಹಿಂಗ ಹೋಗ್ಬೇಕು ಪಾಸಾಗಿ. ಹಿಂಗಿದ್ ಕ್ರೇಜಿ ಐತಿ.
ದರ್ಶನ.
ಮತ್ತೆ ಇಲ್ಲಿಂದ ನಿಮ್ಗೆ ಅಂಜನಾದ್ರಿ ಪೂರ ಕಾಣಿಸ್ತೈತ್ರಿ ಮತ್ತು ಹಂಪಿ ಬಿ ಕಾಣಿಸ್ತೈತಿ. ಈಗ ಇಲ್ಲಿಂದ ನಿಮ್ಗೆ ವಿರೂಪಾಕ್ಷ ದೇವಾಲಯ ತೋರ್ಸನಂತ. ಅಲ್ಲಿ ನೋಡತ್ತಲ್ಲ ಸ್ಟ್ರೇಟ ಅಲ್ಲಿದ್ರೆ ವಿರೂಪಾಕ್ಷ ದೇವಾಲಯ ಐತ್ರಿ. ಇಲ್ಲಿಂದ ಪೂರ ಅಂಜನಾದ್ರಿ ಮತ್ತು ಹಂಪಿ ಎರಡು ವ್ಯೂ ಸಿಗ್ತೈತಿ. ನಾವೀಗ ಹೋಗಿತ್ತಲ್ಲ ಈ ಕಡೆ ಐತ್ರಿ ಆ ಪ್ಲೇಸ್. ಒಂದು ಗುಡಿ ಒಂದು ಐತ್ರಿ, ಮತ್ತು ಅಲ್ಲೇ ಇಲ್ದ್ರೆ ಮ್ಯಾಗ ಹನುಮಂತನ ಮತ್ತೊಂದು ಸೀಕ್ರೆಟ್ ಪ್ಲೇಸ್ ಐತಿ, ಅದು ಭೀ ನೋಡೋರಂತ. ಈಗ ನಾವು ಹನುಮಂತನ ಒಂದು ಸೀಕ್ರೆಟ್ ಪ್ಲೇಸ್ ಐತ್ರಿ, ಅಲ್ಲಿ ಹೊಂಟಿದವು. ಇಲ್ಲಿ ಅಲ್ಲಿ ಅಣ್ಣ ಕಾಡ್ ನಡೋ ಕರ್ಕೊಂಬಂದಿದಾರ. ಇಲ್ಲಿ ಅದಾರ ನೋಡಿ ಅಣ್ಣ, ಇಲ್ಲಿ ಅವ್ರು ಅದಾರ್ರಿ ಅಣ್ಣ ಲೋಕಲ.
Hi bro.
ಅವ್ರ ನಮ್ ತಿರ್ಗಾಡ್ಸ್ಕರು. ಇಲ್ಲಿ ಡ್ಯೂಕ್ ಗಾಡಿ ಐತ್ರಿ ಅಣ್ಣದ, ಡ್ಯೂಕ್ ಗಾಡಿ ಮೇಲೆ ಮಸ್ತ್ ಹೋಗಿ ತಿರ್ಗಾಡ್ಕವು. ಇಲ್ಲದ್ರೆ ಇಲ್ಲೊಂದು ಹನುಮಂತನ ಸೀಕ್ರೆಟ್ ಪ್ಲೇಸ್ ಐತ್ರಿ, ನಂಗೆ ಜಾಸ್ತಿ ಜನ ಗೊತ್ತಿಲ್ಲ. ಅಲ್ಲಿ ಒಬ್ಬರು ಸಜೆಸ್ಟ್ ಮಾಡ್ರಿ, ಇಲ್ಲಿ ಹೋಗ್ರಿ, ಯಾರಿಗೆ ಗೊತ್ತಿಲ್ಲ ನೀವು ವಿಡಿಯೋ ಮಾಡ್ರಿ ಅಂದ್ರೆ ಜನಕ್ಕೆ ಗೊತ್ತಾದೈತಿ, ಬರಲಿ ಅಂತ ನೋಡಕತ್ರ ನೋಡೋಣ ಅಂತ. ಯಾವ ಪ್ಲೇಸ್ ಐತಿ ಹನುಮಂತನ ರಿಲೇಟೆಡ್ ಐತಿ ಪ್ಲೇಸ, ಅದನ್ನ ನಿಮ್ಗೆ ತೋರಿಸ್ತೇನೆ ಅಂತ ಅಲ್ಲೇ ನೋಡೋಣ. ಅಣ್ಣ ಅಣ್ಣ ವಿಡಿಯೋ ಮಾಡಿದ್ರು ನೋಡಿಲ್ಲ ಸೆಟಪ್ ಪೂರ.
ಸೇಮ್ ಅಣ್ಣಂದು ನಂದೆಲ್ಲ ಸೇಮು, ಬಟ್ ಅಣ್ಣನ ಥರ ನಾವಲ್ಲ. ಅಣ್ಣ ಭಾಳ ಕಷ್ಟಪಡ್ತಾ ಇದ್ದಾನೆ, ಬಟ್ ಅಣ್ಣನ ಥರ ಕಷ್ಟಪಡಕ್ಕೆ ನಮಗೆ ಆಗಲ್ಲ.
ಇಲ್ಲ ಅಣ್ಣ ಇಲ್ದ್ರ
ಬಟ್ ಅಣ್ಣಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಸೊ ಆ ಸಪೋರ್ಟ್ ಹಿಂಗೆ ದೊಡ್ಡ ಮಟ್ಟಕ್ಕೆ ಬೆಳೆಸ್ರಿ.
ಅಣ್ಣ ನಿಂದ ಯಾವ್ದಾರ ನೀವು ಹೆಸರು?
GS Kannadiga,
GS Kannadiga ಅಂತ ಅಣ್ಣ ಇನ್ಸ್ಟಾಗ್ರಾಮ್ದಾಗ ಯೂಟ್ಯೂಬ್ದಾಗ ಎರಡು ಥರ video ಮಾಡ್ತಾರೆ ಅಣ್ಣ.
GS Kannadiga ಹಂಗೆ
ನೋಡ್ರಿ ಒಮ್ಮೆ ಚೆಕ್ಔಟ್ ಮಾಡಿರಿ.
GS Kannadiga Instagram.
Instagram GS Kannadiga. ನಡ್ರಿ ಹೋಗ್ರಿ ಅಂತ. ಕ್ಯಾಮ್ರಾ ಒಂದು ಸ್ವಲ್ಪ ಹಿಂಗೆ ಹಿಂಗೆ ಹೊಳ್ಯಾತೈತಿ, ಭಾಳ ಕೈ ಆಗಸನ. ನಡ್ರಿ. ಇಲ್ಲಿ ನೀವು ಅಂಜನಾದ್ರಿದಾಗೆಲ್ಲ ಬೆಟ್ಟಗಳೆಲ್ಲ ನೋಡ್ತೀರಿ ನೋಡ್ರಿ. ಈ ಬೆಟ್ಟಗಳು ಯಾವ ಥರ ತಯಾರಾಗಿದೆ ಅಂತ ಒಂದು ಹಿಸ್ಟ್ರಿ ಐತ್ರಿ. ಅಲ್ಲಿ ಸ್ವಾಮಿ ಹೇಳ್ತಿದ್ರು. ಏನಂದ್ರೆ ಹೇಳ್ರಿ, ಹನುಮಂತ ಇಲ್ದಾರ ಸಣ್ಣ ಸಣ್ಣ ಇರ್ತಾರೆ ನೋಡಿ, ಅವಾಗ ಭಾಳ ಇದನ್ನ ಇದ್ರಿ, ಅಂದ್ರೆ ಎಲ್ಲಿ ಬೇಕೆಲ್ಲ ಓಡಾಡೋದಲ್ಲ ಅಂತ ಆ ಥರ ಇದ್ರು ಉರುಟ. ಅವಾಗ ಇಲ್ಲದ್ರ ಅವ್ರು ಎಲ್ಲೆಲ್ಲಿ ಓಡಾಡಿ ಆಟ ಆಡಿದಾರೆ ನೋಡ್ರಿ, ಅಲ್ಲೆಲ್ಲ ಇವು ಬೆಟ್ಟಗಳು ತಯಾರಾಗಿದಾವೆ. ಹನುಮಂತ ಇಲ್ದಿದ್ರೆ ಸಣ್ಣ ಇರ್ತ ಎಲ್ಲೆಲ್ಲಿ ಓಡಿದಾರಲ್ಲ ಅಲ್ಲೆಲ್ಲ ಈ ಬೆಟ್ಟಗಳು ತಯಾರಾಗಿದಾವೆ. ಇವಾಗ ನೀವು ಹಂಪಿ ಇದ್ರಾಗ ಅಂಜನಾದ್ರಿದಾಗ ಇವಾಗ ನೋಡ್ತಿರ್ಲಿ ಇವೆಲ್ಲ ಪ್ಲೇಸ ಹನುಮಂತನ ಜಾಗ ಇದಾವೆ, ತಿರ್ಗಾಡಿನ ಜಾಗಗಳು ಇದಾವೆ. ಬಾಯ್ ಎಲ್ಲಿ ಹೊಡಿಯೋ ಯಾರು ಗೊತ್ತಿಲ್ಲ ರೀ, ಬಟ್ ಒಂದು ಕಾಲದ ಐತಿ ನಡ್ಕೋತ ಹೊಂಟಿದಾವ ಅಷ್ಟೇ. ಯಾರು ಯಾರು ಬಂದವ್ರು ಬಿಲ್ರಿ ಎಕ್ಸ್ಪೀರಿಯನ್ಸ್, ಯಾರು ಒಬ್ಬರು ಬಂದರು ಗೊತ್ತೈತಿ ಏನಿಲ್ಲ, ಬಟ್ ಹಾದಿ ಕಾಣಿಸಿದೆ ಹೊಂಟಿದವು ಎಷ್ಟ ಸಿಂಪಲ್.
ಹಾದಿ ಅಂದ್ರ ನಮ್ಮ ಕಡೆಗೆ ದಾರಿ, ಹಾದಿ ಅಂದ್ರ ನಮ್ಮ ಉತ್ತರ ಕರ್ನಾಟಕದಾಗ ನಿಮ್ಗೆ ಹೆಂಗ ಹಾದಿ ನಿಮ್ಮ ಜಿಲ್ಲಾದಾಗ ಅಂತೀರಲ್ಲ, ನಮ್ಮ ಜಿಲ್ಲಾದೊಳಗ ಹಾದಿ ಅಂದ್ರ ದಾರಿ.
ದಾರಿ ಹಂಗೆ ಈ ಕಡೆ ದಾರಿ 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 ಅಂತ ಕರೀತಾರ. ದಾರಿ ಹೆಂಗೆ ಕಾಣಿಸ್ತೈತಿ ನೋಡ್ರಿ, ಹಂಗೆ ಹೊಂಟಿದಾವ್ರಿ.
ಹಾ,
ನಡ್ರಿ ಹೋಗ್ರಿ ಅಂತ.
ದಗದ ಅಂತ ಅಂತೀರಲ್ಲ, ನುಗ್ ನಗ್ತಾರ ನಮ್ ಕಡೆಗೆ. ಎಂತ ದಗದ ಕಚ್ಚಿರೋ ಇವತ್ತು ಅಂತೀರಲ್ಲ, ಎಂತ ಕೆಲ್ಸ ಕಚ್ಚಿ ಮಾರಾಯ.
ಅದ್ ನಿಮ್ಮಲ್ಲಿ ಏನಂತಾರನ? ಹಾ, ಎಂತ ಕೆಲ್ಸ ಮಾರಾಯ, ಬರ್ರಿಯಪ್ಪ ಮಾರಾಯ ಹೋಗುಣ್ರಿ ಮ್ಯಾಗಂತ.
ಭಾಯ್ ಕರೆಕ್ಟ್ ಹೊಂಟಿದ್ದಲ್ಲ, ಕರೆಕ್ಟ್ ಹೊಂಟಿದಾವಲ್ಲ?
ಕರೆಕ್ಟ್ ಉಂಟು. ನಾ ಇರ್ತಕ ಅನ್ಸ್ಬೇಡ್ರಿ ಮರ. ಏನಾಗ ಏನೈತಿ?
ನಾನು ಹೆಂಗೆ ಅನ್ಸ್ತೈತಿ?
ಯಪ್ಪ, ಫಸ್ಟ್ ಟೈಮ್ ನನ್ನ ಜೀವನದಾಗ ಟ್ರೆಕ್ಕಿಂಗ್ ಮಾಡ್ತಿರೋದು. ಹೇಳಂಗಿಲ್ಲ, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ.
ಕಾಯ್ಕೊಂತೇರಿ ನಡ್ರಿ ಮ್ಯಾಗ ಹೋಗ್ರಿ ಅಂತ.
ಹಾ
ನಡ್ಲೆ ಹೇ ಬಡಿತೀನಿ ನಾನು.
ಇನ್ನ ಅಲ್ಲಿ ಹೋಗುದೈತೆ ಅಲ್ಲಿ.
ಇವೇನು ಬಾಂಚಿ ನೋಡಿದ್ರು ನೋಡು, ಇದ್ರ ವಿಶ್ವಾಸ ಮ್ಯಾಗ ಒಳಗೊಂಡಿದ್ದ ನೋಡ್ರಿ.
ಹಾ ನಿಧಾನ
ಎಲ್ಲಿ ಹೊಂಟಿದ? ಏಯ್ ಎಲ್ಲಿ ಹೊಂಟಿದ ಏನು ಗೊತ್ತಿಲ್ಲ. ಇಲ್ಲ ಖರೆ ಒಳಗೆ ನೋಡಿದ್ರಿ ಪೂರ ಹೆಂಗೈತಿ,
ಹೊಂಟಿವಿ ಹೊಂಟಿವಿ ನಡ್ಕೋತ ಹೊಂಟಿವಿ, ಟ್ರಾಫಿಕ್ ಇಲ್ಲ ಏನೂ ಇಲ್ಲ.
ದೇವ್ ಮನಿ ಇದ್ದಂಗೈತಿ ಒಳಗೆ. ಅಣ್ಣ ಹಾವು ಬರ್ಬೇಕಾದ್ರೆ ಫಸಕನ ಎಲ್ಲರೂ ಓಡಿ ಹೋತ.
ಸಣ್ಣಗ ಹೊಂಟೆ ಹೊಂಟಿ. ಏನು ಇಲ್ಲಿ ಎಲ್ಲಿ ಅದು ಇದು
ಯಾವ ಜಾಗ ಅದ ಅನ್ಕೊಂಡು ನಾನು.
ಸಂಧ್ಯಾಗ ಪಂದ್ಯಾಗ ಯಾರು ಬರ್ಲಾರಂತ ಜಾಗದಲ್ಲಿ ನಾವು ಹೊಂಟಿವಿ.
ಓ ರಿಯಲ್ ಹಂಪಿ ಎಕ್ಸ್ಪ್ಲೋರ್ ಮಾಡೋರು ಅಂತ ಅವ್ರ ನೋಡ್ರಿ.
ಇಲ್ಲಿ
ನೋಡ್ರಿ ಜಾಗ ಹೆಂಗೈತ್ರಿ ಭಾಯ್, ಫುಲ್ ಕಡಕ್ಕ ಜಾಗ ಐತಿ.
ಶಬಾ ಊರಿಂದ ಬಂದಿದ್ದೀವಿ ನಾವು.
ಇಲ್ದ್ರ ಇಲ್ಲೇ ನಡುವಿಲ್ಕ ಹಿಂಗೆ ನಡ್ಕೋತ ನಡ್ಕೋತ ಇದೆ ಕಲ್ಲು ಒಟ್ಟಿ ಒಟ್ಟಿ ಮಾಡಿದಾರ್ರಿ ಮಂದಿ ಯಾರೆಲ್ಲ ಇಲ್ಲಿ. ಮುಂದಿಲ್ದ್ರ ಒಮ್ಮೆಗೆ ರೋಡ ಬಂದತ್ತ ಕಾಣಿಸುತ್ತೆ. ಅವಾಗಿಲ್ದ್ರ ಇಲ್ಲಿ ಟರ್ನ್ ಮಾಡಿ ನೋಡಿದ್ರಿ, ಸ್ಟ್ರೇಟ್ ರೋಡ್ ಐತಿ ಇಲ್ಲಿ ನೋಡ್ರಿ.
ಪ್ರವಾಸ ಮಾಡ್ಬೇಕಂತ ಯಾರನ್ನಾರು ಕರ್ಕೊಂಬಂದ್ರೆ ಆರಾಮ್ ಮಾಡ್ಬೋದು ಇಲ್ಲಿ.
ಬಾಂಚಿನ ಹಂಗೆ ಹಾಕಿದಾರ ನೋಡ್ರಿ, ಬಂದ್ ಹಾಕಿದವ್ರು ಯಾವ ಲೆಕ್ಕಲೆ ಹಾಕಿರ್ಬೇಕು ಅವ್ರು. ಬರೋರು ಹೆಂಗ್ರ ಬರೋರತ್ತ ಹಿಂಗ ಒಂದ್ ಹಿಂಗತ್ತ ಇನ್ನ ಗೊಡ್ಡ ಇರ್ನವ್ರ
ಹೆಂಗೈತಿ ಇಲ್ಲಿ?
ನೋಡಿ ನೋಡುವ ಇದು.
ಹಿಂಗೆ ಇರೋದಾ?
ಹ್ಮ್
ಸಾಯೋದಪ್ಪ ಅಪ್ಪ.
ಜೈ ಬಜರಂಗ್ ಬಲಿ.
ಹೋರಿ
ಯಾಕ ನೋಡಿ ಕೆಳಗಡೆ ಹೋಗ್ಲಿ ತನದ ಇವ್ರು.
ಕಿಡ್ ಹಾಕೋ ಹುಷಾರ.
ಬಾಬಾ ಕೇದಾರ್ನಾಥ್ ಕಿ ಜೈ.
ನಾ ಬುದ್ಧಿನ
ಯಾನ್ ಸ್ಪಾಟ್ ರೀ ಈಗಲ್ದ್ರ ಇಲ್ಲಿ ಮ್ಯಾಗ ಬಂದವು. ಏ ಬಿದ್ರಿ ಬಿದ್ದಣ್ಣ, ಏ ಅಣ್ಣ ಸೌಕಸ ಬಾ ಬಿದ್ದಣ್ಣ ಅಂತ.
ಬಿದ್ದವರೇ ಪಾಪ.
ಕೆಟ್ಟ ಫಾಡು ನೇಚರ್ ಕಾಣಿಸ್ತೈತ್ರಿ ಇಲ್ಲಿಂದ, ಬೆಂಕಿ ಕಾಣಿಸ್ತೈತಿ. ತೋರ್ತಾನಂತ ನೋಡ್ರಿ. ಮತ್ತಲ್ದ್ರ ಹೋಗೋ ಹಾದಿ ಬೆಂಕಿ ಅಂತ ತೋರ್ಸ್ತಾನೆ ನೋಡ್ರಿ. ಬಿದ್ರ ತಿರುಪತಿ ರಮಾರಮಣ ಗೋವಿಂದ ಗೋವಿಂದ.
ಗತೆ ತಯಾರು ಮಾಡ್ಯಾರ ಇದ್ರ ಮ್ಯಾಗಿತ್ತು ನಡ್ಕೋತ ಹೋಗಿ ಆ ಹಿಡನ್ ಪ್ಲೇಸ್ ಆಚೆ ಕಡೆ
ನೋಡ್ರಿ ಬಾಯ್ ಹೆಂಗೈತಿ. ಇಲ್ಲಿದ್ರ ಸನ್ಸೆಟ್ ಆಗತೈತಿ. ಮತ್ತಿಲ್ದ್ರ ಹೋಗೋ ಜಾಗ ಹೆಂಗೆ ಮಾಡ್ಯಾರ ನೋಡ್ರಿ. ತೆಳಗೊಂದು ಕಲ್ಲು ಹಸ್ಕಡಿದಾರ, ಅದ್ರ ಮ್ಯಾಗ ಕಲ್ಲು ಹೊಟ್ಟಿದಾರಣ್ಣ. ಏ ಅಣ್ಣ ಇಲ್ಲಿ ನೋಡಿ ಇಲ್ಲಿ ಹಾಂ ಕಲ್ಲು ಹಸ್ಕಡಿದಾರ, ಕಲ್ಲು ಹೊಟ್ಟಿದಾರ.
ಅಲ್ಲಿ ಹತ್ರ ಹೋಗೋದೈತೆ.
ಬಿತ್ತಂದ್ರೆ ಹಾಳು ಬಾಯಾಗ ಬೀಳೋದು
ಅಲ್ಲೇನ್ ಕಲ್ ಕಾಣ್ತದಲ್ರಿ, ಇದ್ರ ಮ್ಯಾಗಿತ್ರ ಇದೇ ಕಲ್ಲಿನ ಮ್ಯಾಗಿತ್ರ ಈ ಕಲ್ಲಿನ ಮ್ಯಾಗ ನಡ್ಕೋತ ಹೋಗಿ ಆಚೆ ಕಡೆ ಹೋಗೋದೈತಿ.
ಅಣ್ಣ. ಭಾಳ ಡೇಂಜರ್ ಅಣ್ಣ, ಫಾಡು ಡೇಂಜರ್ ಐತಿ.
ಅಲ್ಲಿ ಐತ್ರಿ ಹಿಡನ್ ಪ್ಲೇಸ್.
ಅವ್ರಿಗಿಲ್ಲಿದ್ರ ಅಂಜಿಕೆ ಹಾಕೊಳತ್ತ ಬರ್ರಿ ಭಾಯ್ ಭಾಯ್. ಏ ನಡಿ ನಡಿ, ಏ ನಡಿ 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 ನಡಿ, ಏ ನಡಿ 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 ಹೋದ ನಡಿ. ಕರೋಡಿ ಚಲಿ ಕರಣ ಶಪ್ಪತ್ ಶಪ್ಪತ್ ಖರೇದ ಖರೇದ ಐತಿ ಬೈ. ನಡಿ ಬೈ, ಬ್ಯಾಡ ನಂಗೆ ನಂಗೆ ಲವ್ ಆಗ ಬೇಡ
ಇಲ್ಲಿ ನಾನು ಈ ಪ್ಲೇಸ್ಗೆ ಅಂದ್ರೆ ಬೇಡ ಅಂತಿದ್ದೀನಿ.
ಬೈ. ನಡಿ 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 ನಡಿ.
ಕರೆ
ಏ ಶಪ್ಪತ್ ಅಲ್ಲಿ ಕೂತಿ ಮರ ನಾನು ಬರ್ರಿ, ನೀವು ವ್ಲಾಗ್ ಮಾಡ್ಕೊಂಬರ್ರಿ, ನಾ ಮನೆ ಹೊಂಟೆ.
ಬರ್ತೀರ ನೀರವ್ರು ನೀವು?
ಯಾಕೆ ಏನಾಯ್ತು ಹೇಳು?
ಅಯ್ಯೋ ಕರೆನಲ್ಲಿ ಏನ್ ಕೂತೈತನ ಕರಗ ಅಚ್ಚ ಕಡೆ ಕಲ್ಲು ಅಚ್ಚ ಕಡೆ.
ಹೌದಾ? ವೆರಿ ಡೇಂಜರ್. ಬಾ ನಾವು ಜರ್ಗೋನ ಮತ್ತೇನೋ ಅಂತೀವಲ್ಲ, ಈ ಒಂದು ವಿಡಿಯೋನ್ ಪ್ಲೇಸ್ ತೋರ್ಸಕ್ ಹೋಗಿ ಮತ್ತೆ ಇಡೀ ಜೀವನನ ಹಾಳು ಮಾಡ್ಕೊಳಕ್ ಬೇಡ.
ಹಾಂ ಜೀವನ ಹಾಳು ಮಾಡ್ಕೊ ಅಣ್ಣ. ಮತ್ತೆ 12 ಲಕ್ಷದ ಟ್ರಿಪ್ಪಿಗೆ ಹೋಗೋ ಅಂತ
ಹ್ಞೂನೋಪ,
ನೀ ಇಲ್ಲೇ ಮಾಡಿ ಮುಗಿಸಿ ಟ್ರಿಪ್.
ನಾನು ನೀವು ಕರ್ಕೊಂಬರ್ತಿರೋ ಪ್ಲೇಸ್ ಬೈಕ್ ಹೋಗುತ್ತೆ ಅಂತ ನಾನು ಕಂಡೀನಿ. ಈ ಲೆವೆಲ್ಗೆ ಅಂತ ವಿಡಿಯೋ ನೋಡಿದ್ರೆ ಆರಾಮ್ ಹೋಗಿ ಬರ್ರಿ ನೀವು. ರೆಸ್ಟ್ ಮಾಡ್ತೀನಿ ಅಂತೀನಿ ನಾನು.
ಅವ ಗಾಬರಿ ಮಾಡಕತ್ತಾನ.
ಗಾಬರಿ ಮಾಡಕತ್ತಿಲ್ಲ, ರಿಯಲ್
2 ಮಿನಿಟ್ ತಡಿ, ಅಡ್ಡ ಮಿನಿಟ್ ತಡಿ, ನಾ ಇರ್ತಕ್ಕ ಅಂತ ಬರ್ರಿ. ಅಂದ್ರೆ ಯಾರು
ಬೈ ನಡ್ರಿ, ಸುಮ್ಮನೆ ಜೋಕ್ ಮಾಡೋದಲ್ಲ
ನನಗೆ ಗೊತ್ತಾಯ್ತು.
ಅಣ್ಣ. ಇವ್ ನೀವೇ ಬಾಡೋ ಆಗಿದ್ದೆ, ನೀವು ನೀವು ಫಿದಾ ಆಗಿದ್ದು, ನೀವು ನೀ ಕರೆನ ಐತದ ಒಪ್ಕೊಂಡಿದ್ನಿ ಭೈ.
ಯಾರು ಯಾರು ಪಾಡು ಇಲ್ಲ
ಫೈನಲಿ ಇಷ್ಟು ಕೆಟ್ಟ ಒಂದು ಹಾಜನ್ ಬೈನ ಅಂದ್ರೆ ಅಣ್ಣ ಕೇಳಲ್ಲ. ಅಣ್ಣ ರಿವ್ಯೂ ಹೆಂಗಿತ್ತು?
ಹೆವಿ ಹೆವಿ ಈ ಥರ ನಾವು ಔಟ್ ಆಫ್ ಕಂಟ್ರಿ ಹೋದ್ರೂ ಈ ಥರ ಎಕ್ಸ್ಪೀರಿಯನ್ಸ್ ಸಿಗಲ್ಲ.
ಹೆವಿ ಹೆವಿ ಸ್ಟಂಟ್ ಮಾಡಿದವು.
ಬಟ್ ಇಲ್ಲಿ ಸಿಕ್ಕಿದೆ ಅಂದರೆ ಕಾರಣ ಅದೇ ಅಲ್ಲಿದೆ ನೋಡಿ ಕಾರಣ.
ನಮ್ ಕೂಡ ಬಂದ ಹಾವಿನ ಗತಿ ಐತ್ ನೋಡುದು.
ಈ ಒಂದು ಸ್ಪಾಟ್ ನೋಡ್ ಸಲುವಾಗಿ ಎಲ್ಲಿಂದ ಫಿಟ್ ಕೆಟ್ಟ ಬೈಂದವ ಅಂದ್ರೆ ಭಾಳ ಕಡೆ ಬೈಂದವು. ಇದ ನೋಡ್ರಿ, ಇಲ್ಲಿಲ್ದಿದ್ರ ಇದ್ಯಾನ್ ನೋಡಿದ್ರಿ ಕಾಲ, ಇದಿಲ್ದ್ರ ರಿಯಲ್ ಹನುಮಂತನ ಕಾಲ್ ಸಿಕ್ಕೈತ್ರಿ.
ಹಾಂ
ಇಲ್ಲಿ ನೋಡದ್ರಿ ಇದೆಲ್ಲ.
ಹಾಂ ಹಾಂ ಹಾಂ.
ಅದೊಂದು ಹಿಸ್ಟ್ರಿ ಐತೆ ಅದು.
ಓಹೋ ಹೋ, ಹನುಮಂತ ಇಲ್ಲಿಂದ ಕಾಲಿಟ್ಟು ಹೋಗಿದ್ದಾನ.
ಹಾಂ ಹಾಂ ಕಾಲಿಟ್ಟು ಹೋಗಿದಾರೆ.
ಶಬಾಷ್.
ಅದ್ರದ್ದು ಇಲ್ದಿದ್ರೆ ಸಿಕ್ಕಾ ಬಿದ್ದಿಂದ ಐತ್ರಿ ಅನ್ನೋದು. ಇದೇನು ಹೆಜ್ಜೆ ನೋಡಿದಿಲ್ಲ, ಇದು ಹೆಜ್ಜೆದ ಒಂದು ಹಿಸ್ಟ್ರಿ ಐತ್ರಿ. ಏನಂದ್ರ ಹನುಮಂತಂದ್ರ ಬಾಲ್ಯ ವ್ಯವಸ್ಥೆಯಲ್ಲಿದ್ರು ನೋಡ್ರಿ, ಸಣ್ಣವ್ರು ಇದ್ರಲ್ಲ ಅವಾಗ ಇಲ್ದ್ರ ಅವ್ರ ಸೂರ್ಯನ ಒಂದು ಮಾವಿನಕಾಯಿ ಐತೆ ಅಂತಂದ ಹಣ್ಣು ಮಾವಿನಕಾಯಿ ಕಾಣಿಸ್ತೈತಿ, ಇದನ್ನ ತಿನ್ಬೇಕು ಅಂತಂದ ಹೋಗಿರ್ತಾರೆ ಮ್ಯಾಗ್ರಿ. ಅವಾಗ ಇಲ್ದಿದ್ರ ಒಂದನೇ ಹೆಜ್ಜೆ ಇಲ್ದಿದ್ರೆ ಇಲ್ಲಿಟ್ಟಿರ್ತಾರೆ. ಒಂದನೇ ಹೆಜ್ಜೆ ಇಲ್ಲಿಟ್ಟಾರು, ಎರಡನೇ ಹೆಜ್ಜೆ ಇಲ್ಲಿಟ್ಟಿದಾರು, ಮತ್ತು ಮ್ಯಾಗ ಹೋಗಿದಾರೆ ಸೂರ್ಯ ದೇವನ್ ತಿನ್ನಾಕ. ಅವ ಇವು ಎರಡು ಹೆಜ್ಜೆಗಳಿದಾವ್ರಿ. ಫಸ್ಟ್ ಹೆಜ್ಜೆ ಇಲ್ದಿದ್ರೆ ಅಲ್ಲಿ ಐತಿ, ಎರಡನೇ ಹೆಜ್ಜೆ ಇಲ್ಲೈತಿ, ಮೂರನೇ ಇಲ್ದಿದ್ರೆ ಡೈರೆಕ್ಟ್ ಮ್ಯಾಗ. ಮೂರನೇ ಹೆಜ್ಜೆ ಇಲ್ಲ ರೀ, ಡೈರೆಕ್ಟ್ ಮ್ಯಾಗ ನೋಡ್ರಲ್ಲ. ಅವಾಗ ಸಣ್ಣ ವಯಸ್ಸಿನ್ಯಾಗ ಅವ್ರ ಕಾಲಿಟ್ಟು ದೊಡ್ಡ ಇದ್ದು ರೀ. ಹನುಮಂತನ ಕಾಲುಗಳು ಇಷ್ಟು ದೊಡ್ಡ, ವಿಚಾರ ಮಾಡ್ರಿ ನೀವು. ಈಗ ಇಲ್ದಿದ್ರ ಇಲ್ಲಿ ಹನುಮಂತನ ಸ್ಥಳದಾಗ ಒಂದು ಅರ್ಧ ತಾಸು ಏನ್ ವಿಡಿಯೋ ಇಲ್ರಿ, ಏನಿಲ್ಲ, ಒಟ್ಟು ನೀವಂತ್ರಿ ಒಂದು ಪವರ್ ಸಿಗ್ತೈತಿ ಇಂಥ ಜಾಗದಾಗ. ಇಲ್ದಿದ್ರೆ ಒಂದು ಇದನ್ನ ಸಿಗ್ತೈತ್ರಿ ನನಗೆ ಒಂದು ವೈಬ್, ಒಂದು ಇಲ್ದಿದ್ರೆ ಪಾಸಿಟಿವ್ ಎನರ್ಜಿ. ಲೈಫ್ದಾಗ ಎಷ್ಟೇ ಕಷ್ಟಗಳು ಇರಲಿ ರೀ, ಆದ್ರೆ ಇಂಥಲ್ಲೇ ಒಂದು ಪ್ಲೇಸ್ದಾಗ ಬರ್ತದೆ ತಗೋರಿ. ಒಂದೇನೋ ಅಚೀವ್ಮೆಂಟ್ ಒಂದು ಈ ಥರ ಎಲ್ಲರಿಗೆ ಬರಲಿ. ನಾ ಏನು ಪರ್ಸ್ನಲಿ ಲೈಫ್ ಎಂಜಾಯ್ ಮಾಡಿದ್ನು, ಲೀವ್ ಮಾಡಿದ್ನು, ಆ ಥರ ಸಾವಿರಾರು ಜನರ ಒಂದು ಆಸೆ ಐತ್ರಿ ಈ ಥರ ನಾ ಇಲ್ದಿದ್ರೆ ಜೀವನ ಎಂಜಾಯ್ ಮಾಡಬೇಕು ಅಂತ. ಆದ್ರೆ ನಮ್ಮ ಯಾವ್ದು ಆಗ್ವತ್ತ ಅವ್ರಿಗೆ. ಆದ್ರೆ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ, ನಮ್ಮ ಅಕ್ಕ ಎಲ್ಲರೂ ಆಶೀರ್ವಾದದಿಂದಲೇ ನನಗೆ ನನ್ನ ಲೈಫ್ ಇಲ್ದಿದ್ರೆ ಯಾವ ಥರ ಅಂದ್ರೆ ನಾ ಯಾವ ಥರ ಡ್ರೀಮ್ ಮಾಡಿನು, ಯಾವ ಥರ ಇಮ್ಯಾಜಿನ್ ಮಾಡಿನು, ಈ ಥರ ಲೀವ್ ಮಾಡಬೇಕು, ಈ ಥರ ನನ್ನ ಲೈಫನ್ನು ನಾ ಕಳಿಬೇಕು ಅಂತ ಆ ಥರ ಕಳೆದಾನ ರೀ. ನಂದು ಯಾವ ಥರ ಐತೆ ಲೈಫ್ ಹೇಳಲ್ರಿ. ಇವತ್ತು ನಾ ಯಾರು ನಂಗೆ ಮನ್ಷನಾಗ ಬತ್ತ ತಗೋ, ನಾ ಹಂಪಿಗೆ ಹೋಗ್ಬೇಕಂದ್ರೆ ಹೋಗತ್ತಾನ ಹಂಪಿಗೆ. ನಮ್ಮ ಮನ್ಯಾಗ ಯಾರು ಮೇನ್ ನಮ್ಮ ಪಪ್ಪ ಹಾಂ ಹೊಂಟಿದ್ದೆ ಹೋಗು, ಸಾವಕಾಶ ಹೋಗಿ ಬಾ. ಇವತ್ತು ನಂಗೆ ಮನ್ಸಿಗೆ ಬತ್ತ ತಗೋ, ನಾ ದಿಲ್ಲಿಗೆ ನಾ ವಿಡಿಯೋ ಮಾಡಕ್ಕೆ ಹೋಗೋಣ ಅಂದ್ರೆ ಹೋಗತ್ತಾನ್ರಿ ನಾ ದಿಲ್ಲಿಗೆ. ಆ ಟೈಪ್ ಐತ್ರಿ. ಅಷ್ಟು ಸಪೋರ್ಟಿವ್ ಅದಾರ ರೀ ಮನ್ಯಾಗೆಲ್ಲ. ಹನುಮಂತನ ದಯದಿಂದ, ಶಿವನ ದಯದಿಂದ, ಎಲ್ಲ ನಮ್ಮ 33 ಕೋಟಿ ದೇವ್ರ ದಯದಿಂದ ಎಲ್ಲ ಚಲೋ ನಡೀತಿ. ಹಿಂಗೆ ನಡೀಲಿ. ಒಂದು ಅರ್ಧ ತಾಸು ಇಲ್ಲದ್ರೆ ಇಲ್ಲೇ ಕುಂತಾನತ್ತರಿ, ಇಲ್ಲೇ ಕೂತ ರೆಸ್ಟ್ ಮಾಡಿ ಸ್ವಲ್ಪ ದೇವ್ರದಲ್ದ್ರ ಒಂದು ಒಲಿಲಿ ಏನ್ರ ಮುಂದೆ ಏನಾರ ಭಾಳ ಮಾಡೋದನು. ಸೊ ಅದಕ್ಕೆಲ್ಲ ದೇವ್ರ ಸಪೋರ್ಟ್ ಇರಲಿ. ಇನ್ನಿಲ್ದ್ರೆ ಈ ವ್ಲಾಗ್ನಿಲ್ದ್ರೆ ಇಲ್ಲೇ ಎಂಡ್ ಮಾಡ್ತೋದ್ರಿ. ಟೈಮ್ ಭೀ ಆಗೈತಿ, ಇನ್ನೊಂದು ಅರ್ಧ ತಾಸು ಕೂತ್ ನಾವು ಹೋದವು. ಎಲ್ಲರ ಇವತ್ತಿನ ವ್ಲಾಗ್ ಚೆನ್ನಾಗಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಸುಮ್ಮನಂತೂ ಮುಂದೆ ಬಿಡಿದಾಗ ರಾಧೆ ರಾಧೆ.